Hi friends, welcome back my YouTube channel. ಇವತ್ತು ಭಾರ್ಗವಿ LLB ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ. ಭಾರ್ಗವಿ LLB ಸೀರಿಯಲಲ್ಲಿ ರಿತು ಮತ್ತು ವಿಕ್ಕಿದು ಮದುವೆ ಪ್ರಿಪ್ರೇಷನ್ ನಡೀತಾ ಇದೆ. ಇನ್ನೊಂದು ಕಡೆ ಅರ್ಜುನು ಭಾರ್ಗವಿಗೆ ನೀವು ಯಾವುದೇ ಕಾರಣಕ್ಕೂ ಮದುವೆಗೆ ಬರಬೇಡಿ, ನನ್ನ ತಂಗಿ ಮದುವೆಗೆ ನಿನ್ನಿಂದ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಬೃಂದ ಭಾರ್ಗವಿನ ಮನೆಯೊಳಗೆ ಕೂಡಾಕ್ಬಿಡ್ತಾಳೆ. ಹೇಗೋ ತಪ್ಸ್ಕೊಂಡು ಬರ್ತಾಳೆ. ಮಧ್ಯೆ ಒಂದು ಫೈಟ್ ಸಹ ಆಗುತ್ತೆ. ಆಮೇಲೆ ಹಾಲ್ ಹತ್ರ ಬರೋಕ್ಕೂ ಮದುವೆ ಏನೋ ಆಯಿತು, ಮಾವನ ಮನೆಗೆ ಕಳಿಸ್ಬೇಕಲ್ಲ ಅದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಯಾಕೆ ಏನು ಅಂತ ಹೇಳಿ JP ಕೇಳಿದಾಗ ಎಲ್ಲ ವಿವರಿಸ್ತಾಳೆ. ನಾವು 2-3 ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ವಿ, ಬ್ಲಡ್ಡು ಹಾಗೆ ಮೈ ಮೇಲಿರೋ ಗುರ್ತದೆಲ್ಲ ಸ್ಯಾಂಪಲ್ ಕಲೆಕ್ಟ್ ಮಾಡಿದಾಗ ಅದು ವಿಕ್ಕಿ ಬ್ಲಡ್ಡಿಗೆ ಮ್ಯಾಚ್ ಆಗಿದೆ, ಹಾಗಾಗಿ ಕೊಲೆಗಾರ ವಿಕ್ಕಿ ಅಂತ ಹೇಳ್ತಾನೆ. ಆವಾಗ JPಗೆ ಫುಲ್ ಶಾಕ್ ಆಗುತ್ತೆ. ಏನು ಭಾರ್ಗವಿ ನೀ ಈ ಥರ ಹೇಳ್ತಿದ್ದೀಯ, ನನ್ನ ಹತ್ರ ಮಾತು ಕೊಟ್ಟಿದ್ದೀಯ ನೀನು ಲಾ ಪ್ರಾಕ್ಟೀಸ್ ಮಾಡಲ್ಲ, ಕೋರ್ಟ್ ಮೆಟ್ಲೆತ್ತಲ್ಲ ಅಂತ, ಇದು ಹೇಗೆ ಸಾಧ್ಯ ಅಂತ. ಅದಕ್ಕೆ ಭಾರ್ಗವಿ ರಾಂಗಾಗಿ ಆನ್ಸರ್ ಕೊಡ್ತಾಳೆ. ನಿಮ್ಮಪ್ಪ ಅಲ್ಲ ನಮ್ಮಪ್ಪ ಅಲ್ಲ ಯಾರಪ್ಪ ಬಂದು ಹೇಳಿದ್ರು ನಾನು ಲಾ ಪ್ರಾಕ್ಟೀಸ್ ಬಿಡಲ್ಲ, ನಾನು ಸಂಧ್ಯಂಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ. ಈ ವಿಷಯದಲ್ಲಿ ವಿಕ್ಕಿನೇ ಏನು ಹೇಳ್ತಾರೆ, ಎಲ್ಲ ಸಾಕ್ಷಿಗಳು ವಿಕ್ಕಿಗೆ ಇರೋವಂಥದ್ದು. ಸೊ ಅವರಿಗೆ ವಾರೆಂಟ್ ಆಗಿದೆ, ಜೈಲಿಗೆ ಕರ್ಕೊಂಡು ಹೋಗಬೇಕು ಅಂತೇಳಿ ಪೊಲೀಸವರು ದರ ದರ ಎಳ್ಕೊಂಡು ಹೋಗ್ತಾರೆ. ಆವಾಗ ಫುಲ್ ಶಾಕ್ ಆಗುತ್ತೆ, ಇದೇನಿದು ಈ ಥರ ಎಲ್ಲ ಆಗ್ತಾಯಿದೆ, ಭಾರ್ಗವಿ ನಂಗೆ ಮಾತು ಕೊಟ್ಟಿದ್ಲು ಆದರೆ ಈ ಥರ ಮಾಡ್ತಾಯಿದ್ದಾಳೆ ಅಂತೇಳಿ ಅರ್ಜುನು ಫುಲ್ ಕನ್ಫ್ಯೂಷನಲ್ಲಿ ಮದುವೆ ಹಾಲಿಂದ ಡೈರೆಕ್ಟಾಗಿ ಎಳ್ಕೊಬರ್ಬೇಕಾದ್ರೆ ವಿಕ್ಕಿನೂ ಹೇಳ್ತಾನೆ, ಇದರಲ್ಲಿ ನಂದೇನೂ ಇಲ್ಲ ಭಾರ್ಗವಿ ಪಾರ್ಥ, ನಾನು ಸುಮ್ಮನೆ ನನ್ನನ್ನು ಎಳ್ಕೊಂಡು ಹೋಗ್ತಾ ಇದೀಯ ಅಂತ ಭಾರ್ಗವಿಗೆ ಹೆದರಿಸ್ತಾನೆ. ಅದೆಲ್ಲ ನೀನು ಬಂದು ಕೋರ್ಟಲ್ಲೇ ಮಾತಾಡು ಮಾರಾಯ, ಇಲ್ಲೇನು ಮಾತಾಡಬೇಡ ಅಂತ ಹೇಳಿ ದರ ದರ ಎಳ್ಕೊಂಡು ಗಾಡಿಗೆ ಕರ್ಕೊಂಡು ಪೊಲೀಸ್ ಹೋಗ್ತಾರೆ. ಇನ್ನೊಂದು ಕಡೆ ಮದುವೆ ಹಾಲಲ್ಲಿ ರೀತು ಅಳ್ತಾ ಇರ್ತಾಳೆ. ಆವಾಗ ಅರ್ಜುನು ಜೋರು ಮಾಡ್ತಾನೆ ಭಾರ್ಗವಿಗೆ, ಇದೇನು ಮಾಡಿದ್ರಿ ಭಾರ್ಗವಿ, ನನ್ನ ತಂಗಿ ಜೀವನ ಹಾಳು ಮಾಡಿಬಿಟ್ರಲ್ಲ, ವಿಕ್ಕಿನೇ ಕೊಲೆಗಾರ ಅಂತ ಹೇಳಿದರೆ ನೀವು ಮದುವೆಗೂ ಮುಂಚೆ ಹೇಳ್ಬೋದಿತ್ತಲ್ಲ, ಯಾಕೆಲ್ಲ ವಿಷಯ ಮುಚ್ಚಿಟ್ಟು ಮದುವೆ ಆದಮೇಲೆ ಈ ವಿಷಯ ಹೇಳಿ ನನ್ನ ತಂಗಿ ಜೀವನ ಹಾಳು ಮಾಡಿದ್ರಲ್ಲ ಅಂತ ಜೋರು ಮಾಡ್ತಾಳೆ. ಅದಕ್ಕೆ ಭಾರ್ಗವಿ ಹೇಳ್ತಾಳೆ, ಅಲ್ಲ ಪಾರ್ಥ, ನಾನು ಎಷ್ಟು ಸಮಯದಿಂದ ಹೇಳ್ತಾ ಬರ್ತಾಯಿದ್ದೀನಿ, ಅವನು ಸರಿ ಇಲ್ಲ, ಸಂಧ್ಯೆ ಜೀವನ ಹಾಳು ಮಾಡಿದ್ದಾನೆ, ವಿಕ್ಕಿ ಜೊತೆ ರೀತು ಮದುವೆ ಮಾಡಬೇಡಿ ಅಂತ ಎಷ್ಟು ಸಲ ಹೇಳಿದ್ದೀನಿ, ನೀವು ನನ್ನ ಮಾತು ಕೇಳದೆ ನನ್ನೇ ಮದುವೆಗೆ ಬರದೇ ಇರೋ ಹಾಗೆ ಮಾತು ತೊಗೊಂಡ್ರಿ, ಆದರೆ ಇವತ್ತು ಬೆಳಗ್ಗೆ ಎಲ್ಲ ರಿಪೋರ್ಟ್ ಬಂದಿದ್ದು ಅದರಲ್ಲಿ ಸಾಬೀತಾಗಿದ್ದು ವಿಕ್ಕಿ ಅಂತ ಹೇಳಿ, ನಾನು ಎಷ್ಟು ಸಲ ನಿಮಗೆ ಕಾಲ್ ಮಾಡಿದೆ, ನೀವು ಕಾಲ್ ಪಿಕ್ ಮಾಡಬೇಕಿತ್ತು ಅಂತ ಹೇಳ್ತಾಳೆ. ಈ ಮಾತಿಗೆ ಪಾರ್ಥ ಯಾವುದೇ ಥರ ರಿಯಾಕ್ಟ್ ಕೊಡಲ್ಲ. ಯಾಕಂದರೆ ನೀವು ಮಾಡಿದ ತಪ್ಪು, ನಂಗೆ ಕೊಟ್ಟಿರುವ ಮಾತನ್ನು ಧಿಕ್ಕರಿಸಿ ಹೋಗಿದ್ದೀರಾ, ನಂಗೆ ಕೊಟ್ಟಿರುವಂಥ ಭಾಷೆನ ನೀವು ಧಿಕ್ಕರಿಸಿದ್ದೀರಾ, ಲಾ ಪ್ರಾಕ್ಟೀಸ್ ಮಾಡಲ್ಲ ಅಂತ ಹೇಳಿಬಿಟ್ಟು ಪ್ರಾಕ್ಟೀಸ್ ಮಾಡಿದ್ದೀರ ಅಂತ ಹೇಳಿ ಜೋರು ಜೋರಾಗ್ತಾನೆ. ಇನ್ನೊಂದು ಕಡೆ JP ಮೇಲೆ MLA full ಕೂಗಾಡ್ತಾನೆ, ನಿನ್ನ ಜೊತೆನೇ ಇದು ನಿಂಗೆ ಪಿತೂರಿ ಮಾಡಿದ್ದು ನಿಂಗೆ ಗೊತ್ತಿಲ್ವಾ ಅಂತ ಹೇಳಿ ಇಲ್ಲಿ ಬೈಗುಳ ಶುರುವಾಗತ್ತೆ. ಇನ್ನೊಂದು ಕಡೆ ನಿಮಗೆ ಗೊತ್ತಿತ್ತಲ್ವ, ನಾನು ಜೀವನ ಹಾಳು ಮಾಡೋಕ್ಕಿಂತ ನಿಮ್ಮ ತಂಗಿ ಜೀವನ ನೀವೇ ಹಾಳು ಮಾಡಿದ್ದು ಪಾರ್ಥ. ನಿಮಗೆ ವಿಕ್ಕಿಯಿಂದ ಸಂಧ್ಯಂಗೆ ಯಾವ್ಯಾವ ಥರ ನೋವಾಗಿತ್ತು ಅಂತ ಸ್ವತಃ ಅವಳೇ ಹೇಳ್ಕೊಂಡಿದ್ಲು, ಆದರೂ ನಿಮಗೆ ಗೊತ್ತಾಗಿಲ್ಲ, ಯಾಕೆ ಈ ಥರ ಮದುವೆ ಮಾಡಿಸ್ಲಿಕ್ಕೆ ನೀವು ಮುಂದೆ ಹೋದ್ರಿ ಅಂತ ಕೇಳ್ತಾಳೆ. ಆವಾಗ ಪಾರ್ಥ ಒಡಲಲ್ಲಿರುವ ಸತ್ಯ ಹೇಳ್ತಾನೆ, ಯಾಕಂದರೆ ನನ್ನ ತಂಗಿ ರೀತು ವಿಕ್ಕಿಯಿಂದ ಪ್ರೆಗ್ನೆಂಟ್ ಆಗಿದ್ದಾಳೆ, ಅವಳ ಮಗು ನನ್ನ ತಂಗಿ ಹೊಟ್ಟೆಲಿ ಬೆಳೀತಾ ಇದೆ, ನೀವು ಒಟ್ಟಿನಲ್ಲಿ ನನ್ನ ತಂಗಿ ಜೀವನ ಹಾಳು ಮಾಡಿದ್ರಿ ಅಂತ ಹೇಳಿ ಘಂಟಾಘೋಷವಾಗಿ ಕೂಗಿ ಹೇಳ್ತಾನೆ. ಮದುವೆಯಲ್ಲಿ ಇದ್ದವರೆಲ್ಲ ಶಾಕ್ ಆಗಿ ನೋಡ್ತಾರೆ. ಈ ವಿಷಯ ಕೇಳಿ ಭಾರ್ಗವಿಗೂ ತುಂಬ ಶಾಕ್ ಆಗುತ್ತೆ. ಇದೇನು ಆಗೋಯ್ತು, ಈ ಥರ ಆಗೋಯ್ತಲ್ಲ, ಇದೆಷ್ಟು ಸತ್ಯ, ಇದು ಎಷ್ಟು ಸುಳ್ಳು ಅಂತ ಕನ್ಫ್ಯೂಷನ್ ಆಗ್ತಾ ಹೋಗುತ್ತೆ. ಇವತ್ತಿನ ಎಪಿಸೋಡ್ ಫುಲ್ ಎಪಿಸೋಡು ನಾನು ನಿಮಗೆ ರಿವ್ಯೂ ಕೊಟ್ಟಿದ್ದೀನಿ. ಹೈ ವೋಲ್ಟೇಜ್ ಎಪಿಸೋಡ್ ಅಂತಲೇ ಹೇಳ್ಬೋದು. ಸೊ ಹೇಗಿತ್ತು ಎಪಿಸೋಡ್ ರಿವ್ಯೂ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.